ತಾವು ಆರ್ಮಿಯಲ್ಲಿ ಹತ್ತೊಂಬತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ರಿ. ನಿಮ್ಮ ಪ್ರಕಾರ ಆರ್ಮಿ ಅಂತ ಹೇಳಿದರೆ ಏನು?
ನಮಗೆಲ್ಲ ಗೊತ್ತಿದೆ, ಆರ್ಮಿ ಅಂದರೆ ದೇಶಭಕ್ತಿ, ದೇಶಭಕ್ತಿ ಅಂದರೆ ಆರ್ಮಿ, ಆರ್ಮಿ ಅಂದರೆ ರಕ್ಷಕ.
ಹ್ಞೂ ಹ್ಞೂ
ಏನು ನಾವು ಇವತ್ತು ಸನಾತನ ಧರ್ಮ ಅಂತ ಹೇಳ್ಕೊಂಡು ನಾವು ಭಾರತ ದೇಶದಲ್ಲಿ ಏನು ಹೇಳ್ತೀವಿ, ಆ ಸನಾತನ ಧರ್ಮ ಧರ್ಮವನ್ನು ಕಾಪಾಡಬೇಕು, ದೇಶವನ್ನು ಕಾಪಾಡಬೇಕು, ರಾಷ್ಟ್ರವನ್ನು ಕಾಪಾಡಬೇಕು ಅಂತೇಳಿ ನಾವು ಹಿಂದಿನಿಂದಲೂ ನಮ್ಮ ಪೂರ್ವಿಕರು ಮಾಡಿಕೊಂಡಿರೋ ಬಂದಂತಹ ಒಂದು ಉದಾಹರಣೆಗಳು ಸಾಕಷ್ಟಿವೆ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಸನಾತನ ಧರ್ಮದಿಂದ ನಮ್ಮ ದೇಶವನ್ನು ಯಾವ ರೀತಿ ಕಾಪಾಡ್ತಾ ಇದೆ, ಆ ಕಾಪಾಡ್ಕೊಂಡು ಬಂದಿರೋದ್ರಲ್ಲಿ ನಾವು ಒಬ್ಬರು. ಅದೇ ದೇಶಪ್ರೇಮ. ಆ ದೇಶಪ್ರೇಮವೇ ಸೈನಿಕ. ಸೈನಿಕ ಅಂದರೆ ದೇಶಪ್ರೇಮ, ದೇಶಪ್ರೇಮ ಅಂದರೆ ಸೈನಿಕ.
ದೇಶಪ್ರೇಮ ಅಂದರೆ ಸೈನಿಕ. ಅಂದರೆ ಸೈನಿಕನಿಗಿರುವಂತಹ ಇನ್ನೊಂದು ಅರ್ಥವೇ ದೇಶಪ್ರೇಮ.
ಆ ರಕ್ಷಣೆ ದೇಶಪ್ರೇಮ. ಆ ದೇಶಪ್ರೇಮ ಅನ್ನೋದೇ ಒಂದು ನಮ್ಮ ಧರ್ಮವನ್ನು ರಕ್ಷಿಸೋದು, ತನ್ನವರನ್ನು ರಕ್ಷಣೆ ಮಾಡುವಂಥದ್ದು.
ಹ್ಞೂ ಖಂಡಿತ ಸರ್. ಅದೇ ರೀತಿ ತಮಗೆ ಈ ಸೇನೆಗೆ ಸೇರಬೇಕು ಅಂತ ಯಾಕೆ ಅನ್ನಿಸ್ತು? ಯಾರು ಇನ್ಸ್ಪೈರ್ ಆದರು?
ನಾನು ಬಾಲ್ಯದಿಂದ ಸುಮಾರು ನನಗೆ ಜ್ಞಾಪಕ ಇರುವ ಹಾಗೆ ಐದು ವಯಸ್ಸಿರ್ಬೋದು.
ಹ್ಞೂ ಹ್ಞೂ
ಆಗ ನಮ್ಮ ಊರಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಡೀತಿತ್ತು.
ಹ್ಞೂ ಹ್ಞೂ
ತಮಗೆಲ್ಲ ಗೊತ್ತಿದೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಏನು ಐದು ಗಂಟೆಗೆ ಒಂದು ವಿಜಿಲನ್ನು ಹಿಡ್ಕೊಂಡು ಒಬ್ಬ ಮುಖ್ಯ ಶಿಕ್ಷಕ ಇರ್ತಾನೆ.
ಆರ್ ಎಸ್ ಎಸ್. ಹ್ಞೂ ಹ್ಞೂ
ಆ ಮುಖ್ಯ ಶಿಕ್ಷಕ ತನ್ನ ಗ್ರಾಮಗಳಲ್ಲಿ ಮಕ್ಕಳನ್ನು ಪ್ರೇರೇಪಿಸಿ ಅವರನ್ನು ಹೆಬ್ಬಿಸಿ ಆ ಒಂದು ಶಾಖೆಗೆ ತರುವಂಥ ಕೆಲಸವನ್ನು ಮಾಡ್ತಿದ್ರು. ಅದೇ ರೀತಿ ನಾನು ಸಹ ನನ್ನನ್ನು ಸಹ ನಮ್ಮ ಊರಿನ ಒಬ್ಬ ಹಿರಿಯರಿದ್ದರು. ಆವಾಗ ಅವರು ಕಾಲೇಜು ವಿದ್ಯಾರ್ಥಿಯಾಗಿದ್ದರು, ಸುಬ್ರಹ್ಮಣ್ಯ ಅಂತ ಹೇಳಿ. ಅವರು ಸುಮಾರು ಬೆಳಗಿನ ಜಾವ ಐದು ಗಂಟೆಗೆ ಒಂದು ವಿಷಲನ್ನು ತಗೊಂಡು ಯಾವ ರೀತಿ ಊರು ಸುತ್ತಮುತ್ತ ಯಾರು ಮನೆಗಳಿದೆ ಎಲ್ಲ ಮನೆಯಲ್ಲೂ ಹೋಗಿ ಯುವಕರನ್ನ, ಅದರಲ್ಲೂ ವಿದ್ಯಾರ್ಥಿಗಳನ್ನು ಹೆಬ್ಬರಿಸಿ ಐದು ಗಂಟೆಗೆ ಆ ಶಾಖೆಗೆ ಕರೆತಂದು ಅಲ್ಲಿ ಅವರಿಗೆ ಆಟೋಟ ಪಾಠಗಳನ್ನು ಮಾಡ್ತಾ ದೇಶಭಕ್ತಿಯ ಒಂದು ಕಿಚ್ಚನ್ನು ಹೇಳ್ಕೊಡ್ತಿದ್ರು.
ಹ್ಞೂ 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 ಹ್ಞೂ
ದೇಶಭಕ್ತಿ ಅಂದರೆ ಏನು, ನಮ್ಮ ರಾಷ್ಟ್ರದ ಹಿತವನ್ನು ಕಾಪಾಡಬೇಕಾದ್ರೆ ಹಿಂದಿನ ಮಕ್ಕಳು ಎಷ್ಟು ಜವಾಬ್ದಾರಿ ಅನ್ನೋದನ್ನು ಅವರು ಅಲ್ಲಿಂದ ಹೇಳ್ಕೊಡ್ತಾ ಬರ್ತಾರೆ. ಅಲ್ಲಿಂದ ನಾನು ಆರ್ ಎಸ್ ಎಸ್ ಸ್ವಯಂ ಸೇವಕ ಸಂಘದ ಒಬ್ಬ ಕಾರ್ಯಕರ್ತನಾಗಿ ಬರ್ತಾ ಇರ್ತೇನೆ. ಆ ಕಾರ್ಯಕ ಆ ಸಂಘದಲ್ಲಿ ನಾನು ಒಬ್ಬ ಕಾರ್ಯಕರ್ತನಾಗಿ I T ಸಿಯನ್ನು ಮುಗಿಸಿದೆ. ಕಾಲೇಜಿನ ದಿನಗಳಲ್ಲಿ ನಾನು ಆ I T C ಕ್ಯಾಂಪನ್ನು ಮಾಡಿದಾಗ ಅಲ್ಲಿ ದೇಶದ ಬಗ್ಗೆ, ರಾಷ್ಟ್ರದ ಬಗ್ಗೆ ಸುಮಾರು ಕತೆಗಳನ್ನು ಹೇಳ್ತಾ ಇರ್ತಾರೆ. ನಮ್ಮ ದೇಶವನ್ನು ಹೇಗೆ ಭದ್ರ ಮಾಡಬೇಕು, ರಾಷ್ಟ್ರವನ್ನು ಯಾವ ರೀತಿ ಕಟ್ಟಬೇಕು ಅಂತೇಳಿ ಆ ಕಾಲೇಜಿನ ದಿನಗಳಲ್ಲಿ ಆ ಸಂಘದಿಂದ ನನಗೆ ಒಂದು ಪ್ರೇರಿತವಾಗಿ ನಾನು ಆರ್ಮಿಗೆ ಜಾಯ್ನ್ ಆಗಬೇಕು, ಒಂದು ಸೇವೆಯನ್ನು ಸಲ್ಲಿಸ್ಬೇಕಂತ ಹೇಳಿದ್ರೆ ಬರೀ ಮಾತಿಂದ ಆಗಲ್ಲ, ಏನಾದರೂ ನಾವು ಮಾಡಿದಾಗ ಮಾತ್ರ ಅದು ಸಾಧ್ಯವಾಗುತ್ತೆ ಅನ್ನೋ ದೃಷ್ಟಿಯಲ್ಲಿ ನನಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆ ದೇಶ ಭಾವನೆಯನ್ನು, ಆ ರಾಷ್ಟ್ರ ಭಾವನೆಯನ್ನು ಕೊಟ್ಟು ಅನ್ನೋದಕ್ಕೆ ನಾನು ನಿಸ್ಸಂಕೋಚದಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಮಾತ್ರ. ಹ್ಞೂ ಹ್ಞೂ ಹುಟ್ಟಿಸ್ತು. ಹ್ಞೂ ಹೇಳ್ತೀರಿ.
ನೋಡಿ, ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಯಾವುದೇ ಒಂದು ರಾಷ್ಟ್ರೀಯ ಸ್ವಯಂ ಸೇವಕದ ಒಬ್ಬ ವ್ಯಕ್ತಿ, ಒಬ್ಬ ಕಾರ್ಯಕರ್ತ ದೇಶಭಕ್ತಿ ಹೇಗಿರಬೇಕು, ತನ್ನಲ್ಲಿ ದೇಶಭಕ್ತಿಯನ್ನು ಯಾವ ರೀತಿ ಮೂಡಿಸ್ಕೊಳ್ಬೇಕು, ತನ್ನಲ್ಲಿ ಹೇಗೆ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ಕೊಡ್ತಾರೆ ವಿನಃ ಬೇರೆ ರೀತಿಯಾದಂತಹ ಯಾವುದೇ ಒಂದು ಘಟನೆಗಳನ್ನ ಅವರು ಹೇಳಲಿಕ್ಕೆ ಇಷ್ಟಪಡಲ್ಲ. ಅವರೆಲ್ಲ ಹೇಳೋದು ಭಗತ್ ಸಿಂಗ್ ಅವರ ಕಥೆ ಇರ್ಬೋದು, ರಾಷ್ಟ್ರವನ್ನು ಯಾರು ರಾಷ್ಟ್ರ ಹಿತಕ್ಕಾಗಿ ಯಾರು ತನ್ನ ಪ್ರಾಣವನ್ನು ಬಲಿದಾನ ಕೊಟ್ಟರು ಅನ್ನೋ ಘಟನೆಗಳನ್ನ ಮಕ್ಕಳಲ್ಲಿ ಹೇಳ್ತಾರೆ. ನಾನು ಅದನ್ನೇ ಹೇಳ್ತಿರೋದು. ನಾನು ಸುಮಾರು ಐದನೇ ವಯಸ್ಸಿನಿಂದ ಹಿಡಿದು ಹದಿನೇಳನೇ ವಯಸ್ಸುವರೆಗೂ ನಾನು ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕನಾಗಿ ಕಾರ್ಯನಿರ್ವಹಿಸಿದ್ದೀನಿ, ಆ ಸಂಘದ ಘಟಕನಾಗಿದ್ದೇನೆ. ಅಲ್ಲಿ ನನಗೆ ಯಾವುದೇ ರೀತಿಯಾದಂತಹ ಬೇರೆ ವಿಚಾರಗಳನ್ನು, ಬೇರೆ ದೇಶದ ವಿಚಾರಗಳನ್ನು ಹೇಳಲಿಲ್ಲ. ಅವರು ಹೇಳಿಕೊಡೋದು ಒಂದೇ, ತನ್ನನ್ನು ತಾನು ದೇಶಕ್ಕೋಸ್ಕರ ಯಾವ ರೀತಿ ಪರಿವರ್ತನೆ ಮಾಡ್ಕೋಬೇಕು, ನಾವು ಈ ದೇಶದಲ್ಲಿ ಹುಟ್ಟಿದ್ದಕ್ಕೆ ನಾವು ಯಾವ ರೀತಿ ನಾವು ನಮ್ಮನ್ನು ತೊಡಗಿಸ್ಕೊಡ್ಬೇಕು, ನಮ್ಮ ದೇಶವನ್ನು ಯಾವ ರೀತಿ ನಾವು ಕಾಪಾಡ್ಕೋಬೇಕು, ಆ ಕಾಪಾಡ್ಕೊಳ್ಳೋದಕ್ಕೆ ನಮ್ಮಲ್ಲಿ ಯಾವ ರೀತಿ ಬದಲಾವಣೆಗಳಾಗಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾರೆ ವಿನಃ ಬೇರೆ ಯಾವುದೇ ಸುಳ್ಳು ಕಲ್ಪನೆಗಳನ್ನು ಹಬ್ಬಿಸ್ತಾರೆ, ಅದಕ್ಕೆ ಕಿವಿಗೊಡಬಾರ್ದು ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಕೊಡಬಾರ್ದು ಅಂತ ಹೇಳಿ. ಖಂಡಿತ ಸರ್. ಯಾಕಂತ ಹೇಳಿದರೆ ಕೆಲವೊಂದು ಜನರಿಗೆ ಇದ್ರ ಬಗ್ಗೆ ತಪ್ಪು ಕಲ್ಪನೆ ಇದೆ, ಅಥವಾ ಮಕ್ಕಳೇನಾದರೂ ಆರ್ ಎಸ್ ಎಸ್ಸಿಗೆ ಸೇರ್ತಾರೆ ಅಂತ ಹೇಳಿದರೆ ಪೇರೆಂಟ್ಸ್ ಆದವರೇ ಬೇಡ ಅಂತ ಹೇಳ್ತಾರೆ. ಆ ಥರದ್ದು ಕೆಲವು ಇನ್ಸಿಡೆಂಟ್ಗಳು ಕೂಡ ಇದೆ.
ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ, ನಾನು ನನ್ನ ಮಗನ ಒಬ್ಬ ಆರ್ ಎಸ್ ಎಸ್ ಶಾಖೆಗೆ ಕಳಿಸಿದ್ರೆ ಅಲ್ಲಿ ಶಿಸ್ತು ಬದ್ಧ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಏನು ಇವತ್ತು ನಾವು ಐದು ಗಂಟೆಗೆ ಎದ್ದೊಳ್ತಾ ಇದ್ರು ನಮ್ಮ ಪೂರ್ವಿಕರು, ನಾವೆಲ್ಲನೂ.
ಹ್ಞೂ
ಇವತ್ತಿನ ದಿವಸ ನಮಗೆ ಗೊತ್ತಿದೆ, ನಮ್ಮ ಮನೆಗಳಲ್ಲಿ ನೋಡ್ತಾ ಇರ್ತೀವಿ ಮಕ್ಕಳು ಎಷ್ಟು ಗಂಟೆಗೆ ಎದ್ದೊಳ್ತಾರೆ, ಅವ್ರನ್ನ ಬಡಿದು ಎಬ್ಬಿಸ್ಬೇಕಾಗುತ್ತೆ.
ಹೌದು.
ಸೊ ಆರ್ ಎಸ್ ಎಸ್ ಅನ್ನೋದು ಒಂದು ಐದು ಗಂಟೆಗೆ ಎಬ್ಬಿಸಿ ಅವರಿಗೆ ಶಾರೀರಿಕವಾಗಿ ಒಂದು ಶರೀರವನ್ನು ಯಾವ ರೀತಿ ಬಲಗೊಳಿಸ್ಬೇಕು ಅನ್ನೋದರ ಜೊತೆಯಲ್ಲಿ ರಾಷ್ಟ್ರ ಪ್ರೇಮ ಮತ್ತು ದೇಶ ಪ್ರೇಮವನ್ನು ಹೇಳ್ಕೊಡೋದ್ರಲ್ಲಿ ತಪ್ಪೇನಿದೆ ಅಂತ ನನ್ನ ಮನೋಭಾವನೆ.
ಹ್ಞೂ ಹ್ಞೂ ಖಂಡಿತ
ಅದರಲ್ಲಿ ಏನು ತಪ್ಪಿದೆ? ನಮ್ಮ ರಾಷ್ಟ್ರದ ಬಗ್ಗೆ ನಾವು ಮಾತಾಡಿಲ್ಲ ಅಂದ್ರೆ ಬೇರೆ ಯಾರು ಮಾತಾಡಬೇಕು?
ಖಂಡಿತ ಹೌದು ಹೌದು.
ನಮ್ಮ ರಾಷ್ಟ್ರವನ್ನ ನಾವು ಕಾಪಾಡಲಿಲ್ಲ ಅಂದ್ರೆ ಈಗ ನೋಡ್ತಾ ಇದ್ದೀರಾ ತಾವು ಅಫ್ಘಾನಿಸ್ತಾನಲ್ಲಿ ಏನ್ ನಡೀತಿದೆ ಈಗ ಅಂತ.
ಹ್ಞೂ ಹೌದು.
ಆ ರೀತಿ ಆದಾಗ ನಾವು ಸುಮ್ಮನೆ ಕೈಕಟ್ಟಿ ಕೂರ್ಬೇಕಾಗುತ್ತೆ. ಅದಕ್ಕೋಸ್ಕರ ಆದ್ರೂ ನಾವು ನಮ್ಮ ದೇಶವನ್ನ ಕಟ್ಟಲಿಕ್ಕೆ, ನಮ್ಮ ದೇಶವನ್ನ ಉಳಿಸ್ಲಿಕ್ಕೆ ನಾವು ನಮ್ಮ ಮಕ್ಕಳನ್ನ ಸದೃಢಗೊಳಿಸ್ಬೇಕಾಗುತ್ತೆ.
ಖಂಡಿತ ಸರ್. ಈಗ ನಮ್ಮ ಸ್ವಂತ ಮನೆ ಅನ್ನೋದು ಹೇಗೆ ನಮ್ಮದು ಅಂತ ಒಂದು ಭಾವನೆ ಬರುತ್ತೋ ಅದೇ ರೀತಿ ರಾಷ್ಟ್ರ ಅಂತ ಬಂದಾಗಲೂ ಕೂಡ ಅದು ನಮ್ಮದು ಅನ್ನೋ ಭಾವನೆ ಬಂದಾಗ ಮಾತ್ರ ನಾವು ಅದಕ್ಕೆ ಏನು ನಮ್ಮ ಕಡೆಯಿಂದ ಏನು ಕೊಡುಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದಂತ ಹೇಳಬಹುದು.
ನೋಡಿ, ನೀವು ನಿಜ ಹೇಳ್ತಿದ್ದೀರಾ, ನಮ್ಮದು ಹಲವಾರು ಭಾಷಿಕರ ಒಂದು ಪ್ರಾಂತ್ಯ.
ಹ್ಞೂ
ನಮ್ಮ ಭಾರತ ದೇಶದಲ್ಲಿ ಸುಮಾರು ಭಾಷೆಗಳಿದೆ, ಸುಮಾರು ಜಾತಿಗಳಿವೆ.
ಹ್ಞೂ ಹ್ಞೂ
ಆದರೆ ದೇಶ ಅಂತ ಬಂದಾಗ ನಾವೆಲ್ಲ ಒಟ್ಟುಗೂಡ್ತೀವಿ.
ಹೌದು.
ನಮ್ಮ ಕಣ್ಣು ಮುಂದೆನೇ ಇದೆ ಮುಸಲ್ಮಾನ ರಾಷ್ಟ್ರಗಳು ಯಾವ ರೀತಿ ಇದೆ. ಒಂದೇ ಒಂದು ಮುಸಲ್ಮಾನ ರಾಷ್ಟ್ರದಲ್ಲಿ ಅವರವರೇ ಕಚ್ಚಾಡ್ತಾರೆ.
ಹ್ಞೂ ಹೌದು.
ಆದರೆ ನಮ್ಮ ಇತಿಹಾಸವುಳ್ಳ ನಮ್ಮ ಭಾರತ ದೇಶದಲ್ಲಿ ನಾವು ಇಷ್ಟು ವ್ಯವಸ್ಥೆಗಳಿದ್ರು ಭಾರತ ಅಂತ ಬಂದಾಗ ನಾವೆಲ್ಲ ಹೆಂಗೆ ರೋಮಾಂಚಿತರಾಗಿ ನಾವು ನಮ್ಮವರು ನಾವು ಬೇರೊಬ್ಬರು ಅಟ್ಯಾಕ್ ಮಾಡಿದಾಗ ಯಾವ ರೀತಿ ನಾವು ಒಗ್ಗಟ್ಟುಗೂಡ್ತೀವಿ ಅನ್ನೋದೇ ನಾವು ಇದರಿಂದ ಕಲ್ತಿರೋದು, ನಮ್ಮ ಸಂಸ್ಕೃತಿ ಕಲಿಸ್ತಾ ಇರೋದು ಅದು.
ಹ್ಞೂ ಒಟ್ಟಾಗ್ತೀವಿ. ಹೌದು ಹೌದು.
ನಾವು ಅದಕ್ಕೆ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಒಂದು ಸಂಸ್ಕೃತಿಯನ್ನ ಕಲಿಸ್ತಾ ಇರೋದು ಇವತ್ತು ಯಾವುದಾದ್ರೂ ಒಂದು ಸಂಘ ಸಂಸ್ಥೆ ಇದೆ ಅಂದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಯಾಕಂದ್ರೆ ಅಲ್ಲಿ ವ್ಯಕ್ತಿಗೆ ಯಾರು ಪೂಜೆ ಮಾಡೋಲ್ಲ.
ಹ್ಞೂ ಹ್ಞೂ
ತಾವೆಲ್ಲ ನೋಡಿರ್ತೀರ, ಗುರುವಂದನಾ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾರೆ, ನಾವು ವ್ಯಕ್ತಿಗೆ ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಅವತ್ತು ಯಾರು ಅದನ್ನ ಹುಟ್ಟಾಕಿದ್ರು ಅವರು ಆ ವ್ಯಕ್ತಿಗೆ ಪೂಜೆ ಮಾಡಿಬಿಟ್ರೆ ಮತ್ತೆ ವ್ಯಕ್ತಿ ಬರ್ತಾನೆ, ಒಂದು ಸ್ವಾರ್ಥ ಹುಟ್ಟಾಕುತ್ತೆ ಅಂತ ಹೇಳಿ ಅವರು ಧ್ವಜಕ್ಕೆ ಪ್ರಾತಿನಿಧ್ಯವನ್ನ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಧ್ವಜ ಯಾರ್ದು ಅಲ್ಲ, ಧ್ವಜ ಗುರುಗ ಒಂದು ಒಂದು ಗುರುಗೆ ನಾವು ಗುರುವಂದನಾ ಕಾರ್ಯಕ್ರಮಗಳಲ್ಲಿ ಒಂದು ಗುರುಗೆ ಪ್ರಾಮುಖ್ಯತೆ ಕೊಡ್ತೀವಿ.
ಹ್ಞೂ ಹ್ಞೂ
ಅವರು ಅದಕ್ಕೆ ಹೇಳಿದ್ದು, ಡಾಕ್ಟರ್ ಹೆಗ್ಡೆ ಅವರವರು ಧ್ವಜಕ್ಕೆ ನಾವು ಪೂಜೆ ಮಾಡಬೇಕು, ಧ್ವಜಕ್ಕೆ ನಾವು ಗುರುವನ್ನ ಸ್ಥಾನ ಕೊಟ್ಟಾಗ ಮಾತ್ರ ಅಲ್ಲಿ ವ್ಯಕ್ತಿ ಇರಲ್ಲ, ಆ ಧ್ವಜ ಇರುತ್ತೆ.
ಹ್ಞೂ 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 ಇರಲ್ಲ.
ಆ ಧ್ವಜದ ಅನ್ ಅಂಡ್ರಲ್ಲಿ ಎಲ್ಲರೂ ನಾವು ಬರ್ತೀವಿ ಅನ್ನೋದು ಆ ಸಂದೇಶವನ್ನ ಆವತ್ತೇ ಕಟ್ ಕಟ್ಟದ ಹೇಳಿಕೊಟ್ಟಂತ ಒಬ್ಬ ಮಹಾನ್ ವ್ಯಕ್ತಿ.
ಹ್ಞೂ
ನಮ್ಮ ರಾಷ್ಟ್ರದಲ್ಲಿ ಒಂದು ಈ ರೀತಿಯಾದಂತಹ ಒಂದು ಪರಿಕಲ್ಪನೆ ಇರುವಂತಹ ಒಂದು ಏನಾದರೂ ಸಂಘ ಇದೆ ಅಂದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹ್ಞೂ ಆರ್ ಎಸ್ ಎಸ್ ಮಾತ್ರ. ಖಂಡಿತ ಸರ್. ಆರ್ಮಿ ವಿಷಯಕ್ಕೆ ಬರೋದಾದರೆ, ಈಗ ಆರ್ಮಿ ಅಂತ ಹೇಳಿದ್ರೆ ಅಲ್ಲಿ ಒಂದು ಎಕ್ಸಾಮ್ಸ್ಗಳಿರುತ್ತೆ. ಅಲ್ಲಿ ಎಕ್ಸಾಮ್ಸ್ಗಳು ಯಾವ ರೀತಿ ಇರುತ್ತೆ, ಹಾಗೆ ನೀವು ಎಕ್ಸಾಮ್ಸ್ಗೆ ಪೂರ್ವ ತಯಾರಿಗಳನ್ನು ಯಾವ ರೀತಿ ಮಾಡ್ಕೊಂಡ್ರಿ?
ನೋಡಿ, ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹ್ಞೂ
ಈಗ ನಾವು ಆರ್ಮಿಗೆ ಸೇರಬೇಕು ಅಂದರೆ ನಾನು ಬರೀ ಎಕ್ಸಾಮ್ ಪಾಸ್ ಮಾಡಿದ್ರೆ ಹಾಗಲ್ಲ, ನಾನು ಗಟ್ಟಿಹೀನನಾಗಿರಬೇಕು, ಒಂದು ದಷ್ಟಪುಷ್ಟವಾದಂತಹ ಒಂದು ಶಕ್ತಿ ಉಳ್ಳ ಒಂದು ಸದೃಢವಾದಂಥ ಫಿಸಿಕಲ್ ಫಿಟ್ನೆಸ್ಸನ್ನು ಹೊಂದಿರಬೇಕು.
ಹ್ಞೂ
ನಾವು ಮನಸ್ಸನ್ನು ಮತ್ತು ದೇಹವನ್ನು ಎರಡು ಹಿತಮಿತದಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ಯಾಕಂದರೆ ನನಗೆ ಎಕ್ಸಾಮಲ್ಲಿ ಪಾಸ್ ಆದೆ, ನನಗೆ ಹತಿ ಬುದ್ಧಿ ಇದೆ ಅಂತ ಹೇಳಿ ನಾನು ಬೆಟ್ಟ ಗುಡ್ಡಗಳನ್ನು ಹತ್ತಲಿಕ್ಕೆ ಸಾಧ್ಯ ಆಗಲ್ಲ ಆರ್ಮಿಯಲ್ಲಿ.
ಹ್ಞೂ
ನೀವೆಲ್ಲ ತಾವೆಲ್ಲ ಕಂಡಿದ್ದೀರಾ ಎಂತೆಂಥ ದೊಡ್ಡ ದೊಡ್ಡ ಪರ್ವತಗಳಲ್ಲಿ ಇವತ್ತು ನಮ್ಮ ಭಾರತ ದೇಶದ ಯೋಧರು ಆ ಭಾಗಗಳಲ್ಲಿ ಸರ್ವಿಸ್ ಮಾಡ್ತಿದ್ದಾರೆ.
ಹ್ಞೂ
ಸೊ ಅದಕ್ಕೆಲ್ಲ ಬೇಕು ಅಂತ ಹೇಳಿದ್ರೆ ಫಿಸಿಕಲ್ ಫಿಟ್ನೆಸ್, ದೇಹ ನಮಗೆ ಗಟ್ಟಿ ಇರಬೇಕು. ಅದಕ್ಕಾದಂತಹ ಒಂದು ಪ್ರಕ್ರಿಯೆ ನಡೆಯುತ್ತೆ ಆರ್ಮಿಯಲ್ಲಿ. ಒಂದು ಓಟ ಇರುತ್ತೆ, ಲಾಂಗ್ ಜಂಪ್ ಇರುತ್ತೆ, ಮತ್ತೆ ಪುಷಪ್ಸ್ ಇರುತ್ತೆ. ಇದಕ್ಕೆಲ್ಲ ಏನಪ್ಪಾ ಅಂತ ಹೇಳಿದ್ರೆ, ನಾನು ಆಗ್ಲೇ ಹೇಳಿದೆ ನಿಮ್ಗೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ನಾ ಐದು ಗಂಟೆಗೆ ಎಬ್ಬರಿಸಿ ದೇಹಕ್ಕೆ ಆಗುವಂತಹ ಒಂದು ವ್ಯಾಯಾಮಗಳನ್ನ ಮಾಡ್ತಿರ್ತಾರೆ. ನನಗೆ ಅದು ಅವಶ್ಯಕತೆ ಇರಲಿಲ್ಲ, ನನಗೆ ಈಸಿ ಆಯಿತು.
ಇರಲಿಲ್ಲ.
ನಾವೆಲ್ಲ ಸ್ನೇಹಿತರು ಕುತ್ಕೊಂಡು ಲೈಬ್ರರಿಯಲ್ಲಿ ಕುತ್ಕೊಂಡು ನಾವು ನ್ಯೂಸ್ ಪೇಪರನ್ನು ಓದ್ತಾ ಇರ್ತೀವಿ. ಆ ನ್ಯೂಸ್ ಪೇಪರನ್ನು ಓದ್ತಾ ಇರಬೇಕಾದ್ರೆ ನಮ್ಮೆಲ್ಲ ಚರ್ಚೆ ಬರುತ್ತೆ, ಏ ದೇಶ ಪ್ರೇಮ ನೀವು ಹೇಗೆ ಕೇಳಿದ್ರೆ ದೇಶ ಪ್ರೇಮ ಅಂದ್ರೇನು? ನಾನು ಅವ್ರಿಗೆ ಕೇಳಿದೆ, ಏಯ್ ನೋಡಿ ಇದು ಇದು ಆರ್ಮಿಯಲ್ಲಿ ಬಂದಿದೆ, ಬನ್ನಿ ನಾವೆಲ್ಲ ಹೋಗೋಣ ಅಂತೇಳಿ. ಅದು ದೇಶ ಪ್ರೇಮ. ನಾವಿಲ್ಲಿ ಓದೋದು ಒಂದು ಸೈಡ್ ಆದ್ರೆ ನಾವು ಆರ್ಮಿಗೆ ಜಾಯ್ನ್ ಆಗಬೇಕು, ನಾವು ಅಲ್ಲಿ ಹೋಗಿ ಸೇವೆಯನ್ನ ಮಾಡಬೇಕು ಅನ್ನೋ ಪರಿಕಲ್ಪನೆಯಲ್ಲೂ ನಮ್ ಇರಬೇಕು ಅಂತ ಹೇಳಿ ನಾನೇನ್ ಮಾಡಿದೆ, ಎಲ್ಲರಿಗೂ ಒಂದು ಚಾಲೆಂಜ್ ಆಗಿದೆ, ನೋಡೋಣ ಯಾರ್ಯಾರು ಅಪ್ಲೈ ಮಾಡ್ತೀರಾ ಅಂತೇಳಿ. ನಾವೆಲ್ಲ ಒಟ್ಟಿಗೆ ಅಪ್ಲೈ ಮಾಡಿದ್ವಿ. ಒಂದು ಐದಾರು ಜನ ಹುಡುಗರಿದ್ವಿ.
ನಿಮ್ಮ ಒಂದು ಸ್ನೇಹಿತ ವರ್ಗದವರೆಲ್ಲ ಸೇರಿ.
ನಂದು ಹೌದು, ಸ್ನೇಹಿತ ವರ್ಗದವರು. ಕಾಲೇಜಲ್ಲಿ ರಾಮನಾರಾಯಣ್ ಚೆಲ್ಲಾರಾಮ್ ಕಾಲೇಜಲ್ಲಿ ನಾವು ಎಸ್ ಜೆ ಪಿ ಏನು ಕರಿತೀವಿ, ಅಲ್ಲಿ ನಾನು ಎಲ್ಲ ಹುಡುಗರು, ನಾವು ಒಂದು ಐದಾರು ಹುಡುಗರು ಇದ್ವಿ, ಎಲ್ಲರೂ ಹಾಕಿದ್ವಿ. ಅಲ್ದ ಅದರಲ್ಲಿ ನಾನು ಫಿಸಿಕಲ್ ಅಲ್ಲಿ ಪಾಸ್ ಆದೆ, ಕೆಲವರು ಪಾಸ್ ಆದ್ರು, ಮತ್ತೆ ಕೆಲವರು ಫೇಲ್ ಆದ್ರು. ಅದರಲ್ಲಿ ನಾನು ಪಾಸ್ ಆದೆ. ಮತ್ತೆ ಅದು ಆದ ನಂತರ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಏನೋ ಪ್ರಕ್ರಿಯೆ ನಡೆಸ್ತಾರೆ, ಅದರಲ್ಲಿ ನಾವು ಪಾಸ್ ಆಗ್ಬೇಕಾಗಿರುತ್ತೆ. ಅದಕ್ಕೆ ಆದಂತಹ ನಾನು ವಿದ್ಯಾರ್ಥಿ ಆಗಿರೋದ್ರಿಂದ ಆ ಟೈಮ್ ಆ ಸಮಯದಲ್ಲಿ ವಿದ್ಯಾರ್ಥಿ ಆಗಿರೋದ್ರಿಂದ ನನಗೇನು ಕಷ್ಟ ಅನಿಸ್ಲಿಲ್ಲ, ಅದನ್ನು ಪಾಸ್ ಆದೆ. ಅದು ಪಾಸ್ ಆದ ನಂತರ ಮೆಡಿಕಲ್ ಅಂತ ಇರುತ್ತೆ.
ಹಾಂ, ಮೆಡಿಕಲ್ ಟೆಸ್ಟ್.
ಆ ಮೆಡಿಕಲ್ ಪ್ರಕ್ರಿಯೆ, ಹೌದು, ಮೆಡಿಕಲ್ ಅಂದ್ರೆ ಫುಲ್ ದೇಹನ ಎಲ್ಲ ಭಾಗಗಳನ್ನ ಮತ್ತೆ ಕಿವಿ, ಕಣ್ಣು ಎಲ್ಲವನ್ನು ಪರೀಕ್ಷೆ ಮಾಡ್ತಾರೆ.
ಹ್ಞೂ ಹಾಂ ಹ್ಞೂ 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 ಮಾಡ್ತಾರೆ.
ಅದರಲ್ಲಿ ಪಾಸ್ ಆದವರಿಗೆ ಮತ್ತೆ ಅದು ಫೈನಲ್ ಅಪಾಯಿಂಟ್ಮೆಂಟ್ ಆರ್ಡರ್ ಬರುತ್ತೆ.
ಫೈನಲ್.
ಮತ್ತೆ ನಾವು ಅಲ್ಲಿ ಯಾವ ಯಾವ ರೆಜಿಮೆಂಟ್ನಲ್ಲಿ ವೇಕೆನ್ಸಿಗಳು ಇರುತ್ತೋ ಆ ರೆಜಿಮೆಂಟ್ಗಳಿಗೆ ಬಿ ಆರ್ ಒ ಇಂದ ಪೋಸ್ಟಿಂಗ್ ಮಾಡ್ತಾರೆ.
ಹ್ಞೂ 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 ಅವ್ರು ಪೋಸ್ಟಿಂಗ್ ಮಾಡ್ತಾರೆ, ನೀವು ಆಮೇಲೆ ಅದಕ್ಕೆ
ನಾವು ಆ ಯಾವ ರೆಜಿಮೆಂಟ್ಗೆ ಅವರು ಮಾಡ್ತಾರೋ ನಾವು ಅಲ್ಲಿಗೆ ಹೋಗಿ ಜಾಯಿನ್ ಮಾಡಬೇಕಾಗಿರುತ್ತೆ,
ಹ್ಞೂ ಹ್ಞೂ ಆ ಥರ ಪ್ರಕ್ರಿಯೆಯಲ್ಲಿ ಮುಂದುವರಿಬೇಕಾಗುತ್ತೆ.
ಮುಂದುವರಿಬೇಕು.
ಅದೇ ರೀತಿ ಸರ್, ತಾವು ಸೆಲೆಕ್ಟ್ ಆದ್ರಿ ಅಂತ ಹೇಳಿದಾಗ ಎಷ್ಟು ಖುಷಿ ಆಯಿತು?
ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಾನು ಸೆಲೆಕ್ಟ್ ಆಯಿತು ಅಂತೇಳಿ ಅಪಾಯಿಂಟ್ಮೆಂಟ್ ಬಂತು. ನಮ್ಮ ತಾಯಿಯವರು ಹೇಳಿದ್ರು, ಇದೇನೋ ಕ ಅವ್ರಿಗೆ ಓದು ಬರಹ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವರು ಹೇಳಿದ್ರು, ಏನಿದು ಅಪಾಯಿಂಟ್ಮೆಂಟ್ ಆರ್ಡರ್ ಬಂದಿದೆ, ಗೌರ್ಮೆಂಟ್ ಲೆಟರ್ ಬಂದಿದೆ ನಿಂಗೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆಗ ನಾನು ಕಾಲೇಜಲ್ಲಿದ್ದೆ.
ಹ್ಞೂ
ಕಾಲೇಜಿಂದ ಒಂದು ಐದು ಗಂಟೆ ಸುಮಾರಿಗೆ ಮನೆಗೆ ತಲುಪಿದಾಗ ನಮ್ಮ ತಂದೆ ತಾಯಿ ಹೇಳಿದ್ರು, ಇದು ಯಾವುದು ಅಪಾಯಿಂಟ್ಮೆಂಟ್ ಆರ್ಡರ್ ಅಂತ ಹೇಳ್ತಿದ್ದಾರೆ, ಯಾರ್ಯಾರು ಹೇಳಿದ್ರು ಓಪನ್ ಮಾಡಲಿಲ್ಲ ಅಂತೇಳಿ.
ಹ್ಞೂ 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 ಹ್ಞೂ
ನಾನು ನನಗೆ ಅದು ಖುಷಿ ಆಯಿತು. ಅದಕ್ಕಿಂತ ಮುಂಚೆ ನಾನು ಏರ್ ಫೋರ್ಸ್ಗೆ ಎಕ್ಸಾಮ್ಗೆ ಬರೆದಿದ್ದೆ, ಅದು ಸಹ ನಾನು ಪಾಸ್ ಆಗಿದ್ದೆ, ಬಟ್ ರಿಸಲ್ಟ್ಗೆ ವೆಯ್ಟ್ ಮಾಡ್ತಿದ್ದೆ.
ಹ್ಞೂ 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 ಹ್ಞೂ
ಆದರೆ ಇದು ಭೂಸೇನೆಯಲ್ಲಿ ಏನು ಆರ್ಮಿಗೆ ಬಂದಿತ್ತು, ಅದು ಕಾಲ್ ಲೆಟರ್ ನನಗೆ ಬೇಗ ಬಂತು.
ಹ್ಞೂ ಹ್ಞೂ
ಬೇಗ ಬಂದ ಅದನ್ನು ತೆಗೆದು ಓಪನ್ ಮಾಡಿದೆ, you are selected ಅಂತೇಳಿ, ನೀವು ಈ ಇಷ್ಟನೇ ತಾರೀಕು ನೀವು ಬಂದು ಬಿ ಆರ್ ಒದಲ್ಲಿ ರಿಪೋರ್ಟ್ ಮಾಡಬೇಕು ಅಂತೇಳಿ ನನಗೆ ಇತ್ತು.
ಹ್ಞೂ ಹ್ಞೂ
ಅದು ಸಂತೋಷ ನನಗೆ ತಡ್ಕೊಳ್ಳಿಕ್ಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವು ಐದು ಜನ ಏನು ಅಪ್ಲೈ ಮಾಡಿದ್ವಿ ನನ್ನ ಸ್ನೇಹಿತರು, ನಾನೊಬ್ಬನೇ ಸೆಲೆಕ್ಟ್ ಆಗಿದ್ದು, ಮತ್ತೆ ಯಾರೂ ಸೆಲೆಕ್ಟ್ ಆಗಿರಲಿಲ್ಲ.
ಹೌದು. ಹ್ಞೂ ಸೊ ಮತ್ತಾರು ಸೆಲೆಕ್ಟ್ ಆಗಿರಲಿಲ್ಲ.
ಒಬ್ಬ ಫಿಸಿಕಲಲ್ಲಿ ಹೋಗ್ಬಿಟ್ಟ, ಇನ್ನು ಕೆಲವರು ಮೆಡಿಕಲಲ್ಲಿ ಹೋದರು, ನಾನೊಬ್ಬ ಮಾತ್ರ ಸೆಲೆಕ್ಟ್ ಆಗಿ ಅದು ತುಂಬ ಖುಷಿ ಕೊಡ್ತು, ಏ ನಾನು ಸೆಲೆಕ್ಟ್ ಆಗಿದ್ದೀನಲ್ವಾ ಅಂತೇಳಿ.
ಹ್ಞೂ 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 ಹೋದ್ರು. ಹ್ಞೂ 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 ಹೌದು.
ಸೊ ಆದರೆ ನಮ್ಮ ತಂದೆ ತಾಯಿಗೆ ಅದು ಇಷ್ಟ ಇರಲಿಲ್ಲ.
ನೀವು ಸೈನ್ಯಕ್ಕೆ ಹೋಗೋದು ಇಷ್ಟ ಇರಲಿಲ್ಲ.
ಜ ಸೈನಿಕ ಹೋಗೋದು ಇಷ್ಟ ಇರಲಿಲ್ಲ.
ಹಾಂ ಹಾಂ.
ಯಾಕಂದರೆ ನಮ್ಮ ಅಣ್ಣ ಇದಕ್ಕೆ ಮುಂಚೆ ಅವರು ಸಹ ಆರ್ಮಿಗೆ ಸೆಲೆಕ್ಟ್ ಆಗಿ ನಮ್ಮ ಮನೆಯವರು ಅವರಿಗೆ ಹೋಗ್ಲಿಕ್ಕೆ ಬಿಟ್ಟಿರಲಿಲ್ಲ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಸೊ ಅದ ಹಾಗಾಗಿ ನಾನು ಇಲ್ಲ ಹೋಗಲೇಬೇಕು ಅಂತೇಳಿ ಹೇಳಿ ಕಣ್ ಅದು ಅವರು ತಡೆದ್ರು, ಬೇಡ ನೀನು ಇಲ್ಲೇ ಏನಾದರೂ ಓದಿ ಕೆಲಸ ಮಾಡು ಅಂತೇಳಿ.
ಹ್ಞೂ ಹ್ಞೂ. ಹಠ ಕಟ್ಟಿ ಹೋದ್ರಿ. ಹ್ಞೂ ಹ್ಞೂ.
ಆಯಿತು ಅಂತೇಳಿ ನಾನು ಸುಮ್ಮನಾದೆ. ಆದರೆ ನಾನು ಹೋಗ್ಬೇಕಾದ್ರೆ ಅವ್ರಿಗೆ ಯಾರೂ ಹೇಳಲಿಲ್ಲ, ನಾನು ಹಾಗೆ ಹೊರಟೇ ಬಿಟ್ಟೆ,
ಓಹೋ. ಹ್ಞೂ ಹ್ಞೂ. ಸೊ ಮನೆಯವರಿಗೆ ಹೇಳದೆ ಹೊರಟೇ ಬಿಟ್ರಿ, ಅಂದರೆ ದಿಟ್ಟ ಹೆಜ್ಜೆಯನ್ನು ಮುಂದಿಟ್ರಿ.
ಹೇಳದೆ ಹೊರಟು ಬಿಟ್ವಿ ಮುಂದಿಟ್ಟು.
ಹ್ಞೂ. ಹಾಗೆ ಸರ್, ಈಗ ನೀವು ಸೆಲೆಕ್ಟ್ ಆದ್ರಿ. ಸೆಲೆಕ್ಟ್ ಆದ ನಂತರ ಟ್ರೈನಿಂಗ್ ಪೀರಿಯಡ್ಸ್ ಅಂತಿರುತ್ತೆ. ಎಲ್ಲಿ ಟ್ರೈನಿಂಗ್ಗೆ ಹಾಕಿದ್ರು? ಟ್ರೈನಿಂಗ್ನ ದಿನಗಳು ಯಾವ ರೀತಿ ಇತ್ತು?
ಆಗ ಆ ಸಂದರ್ಭದಲ್ಲಿ ಸುಮಾರು ನಾವು ಒಂದು ಕರ್ನಾಟಕದಿಂದ ಪೂರಾ ಕರ್ನಾಟಕ ಭಾಗದಿಂದ ಒಂದು ಹತ್ತೊಂಬತ್ತು ಇಪ್ಪತ್ತು ಜನ ಅನಿಸುತ್ತೆ ನಾವೆಲ್ಲ ಮದ್ರಾಸ್ ರೆಜಿಮೆಂಟ್ ಅಂತ ಹೇಳಿ ಇವತ್ತಿನ ನಮ್ಮ ಪಕ್ಕದ ನಾಡಾದ ತಮಿಳ್ನಾಡಲ್ಲಿದೆ, ಉದಗಮಂಡಲ ಅಂತ ಕರೀತಾರೆ, ಏನು ನಾವೆಲ್ಲ ಊಟಿ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ.
ಆ ಭಾಗದಲ್ಲಿ ನಮ್ಮ ಟ್ರೈನಿಂಗ್ ಸೆಂಟರ್ ಇತ್ತು. ನಾವು ಅಲ್ಲಿ ಹೋದ್ವಿ. ಅಲ್ಲಿ ತುಂಬ ಚಳಿ ಇದೆ. ಊಟಿ ಅಂದರೆ ಆವಾಗ ಈಗ ಇರುವ ಎನ್ವೈರನ್ಮೆಂಟ್ಗೂ ಆಗ ತುಂಬ ವ್ಯತ್ಯಾಸ ಇದೆ.
ಹೌದು ಹೌದು. ಹ್ಞೂ ಹ್ಞೂ
ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಡಿಸೆಂಬರ್ ಇಪ್ಪತ್ತೆಂಟಿಗೆ ನಂದ ಆರ್ಮಿ ಸೆಲೆಕ್ಷನ್ ಆಗಿದ್ದು.
ಹ್ಞೂ
ನಾವು ಅಲ್ಲಿ ಟ್ರೈನಿಂಗ್ ಸೆಂಟರ್ಗೆ ಹೋಗಿ ನಾವು ರಿಪೋರ್ಟ್ ಮಾಡ್ಕೊಂಡ್ವಿ.
ಹ್ಞೂ
ಅಲ್ಲಿ ನಮ್ಮ ಟ್ರೈನಿಂಗ್ ಪ್ರಕ್ರಿಯೆ ಇನ್ನೇನು ಎರಡು ವಾರಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಒಂದು ಟೂ ವೀಕ್ಸ್ ಸಮಯ ಕೊಟ್ಟರು ಅಲ್ಲಿ ಕ್ಲೈಮೇಟ್ಗೆ ಅಡ್ಜಸ್ಟ್ ಆಗಲಿಕ್ಕೆ ಮತ್ತು ನಮ್ಮ ವಸ್ತ್ರಗಳು ಅವು ಎಲ್ಲನೂ ಅಡ್ಜಸ್ಟ್ಮೆಂಟ್ ಆಗಲಿಕ್ಕೆ.
ಹ್ಞೂ ಹ್ಞೂ
ಅದಾದ ನಂತರ ನಮಗೆ ಬೇಸಿಕ್ ಟ್ರೈನಿಂಗ್ ಅಂತ ಹೇಳಿ ಮಾಡ್ತಾರೆ.
ಹ್ಞೂ ಹ್ಞೂ
ಬೇಸಿಕ್ ಟ್ರೈನಿಂಗ್ ಅಂತ ಹೇಳಿ ಆರು ತಿಂಗಳ ಕಾಲ ಫಿಸಿಕಲಿ ಎಷ್ಟು ಟಫ್ ಮಾಡಬೇಕು ಅಷ್ಟು ಟಫಲ್ಲಿ ಫಿಸಿಕಲ್ ಟ್ರೈನಿಂಗನ್ನು ಮಾಡ್ತಾರೆ.
ಹ್ಞೂ ಹ್ಞೂ ಮಾಡ್ತಾರೆ.
ಬೇಸಿಕ್ ಟ್ರೈನಿಂಗ್ ಅಂತ ಹೇಳಿ ಕರೀತಾರೆ.
ಹ್ಞೂ
ಅದರಲ್ಲಿ ಎಲ್ಲ ರೀತಿಯಾದಂತಹ ಸೇನೆಗೆ ಯಾವ ರೀತಿ ಒಬ್ಬ ಸೈನ್ಯಕ್ಕೆ ಯಾವ ರೀತಿ ಅವನ ಸದೃಢಗೊಡಬೇಕು, ಆ ರೀತಿಯಾದಂತಹ ಒಂದು ಕ್ಲಿಷ್ಟಕರವಾದಂತಹ ಪರಿಸ್ಥಿತಿಯಲ್ಲೂ ಅವನ ದೇಹ ಗಟ್ಟಿಮುಟ್ಟಾಗಬೇಕು ಅಂತ ಹೇಳಿ,
ಹ್ಞೂ ಹ್ಞೂ ಹ್ಞೂ. ಗಟ್ಟಿಮುಟ್ಟ ಅಂದರೆ ಮುಂದಿನ ದಿನಗಳಲ್ಲಿ ಆ ಥರ ಕಷ್ಟ ಒಂದೇ ಸಲ ಕಷ್ಟ ಆಗಬಾರ್ದು ಅಂತ.
ಹೌದು, ಆ ರೀತಿ ಅಲ್ಲಿ ಟ್ರೈನಿಂಗನ್ನು ಕೊಡ್ತಾರೆ.
ಹ್ಞೂ ಹ್ಞೂ.
ಟ್ರೈನಿಂಗ್ ತುಂಬ ಹಾರ್ಡ್ ಇರುತ್ತೆ, ಹಾರ್ಡ್ ಇರುತ್ತೆ, ಆದರೂ ಎಲ್ಲರೂ ಮಾಡ್ತಾರೆ.
ಹಾರ್ಡ್ ಇರುತ್ತೆ. ಹ್ಞೂ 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 ಹ್ಞೂ.
ಇನ್ನು ಬೇರೆ ಪ್ರಶ್ನೆ ಇಲ್ಲ ಅಲ್ಲಿ.
ಇಲ್ಲ,
ತದನಂತರ ಅಲ್ಲಿ ನಾವು ಪಾಸ್ ಆಗಲಿಲ್ಲ ಅಂದರೆ ಮತ್ತೆ ನಾವು ಪುನಃ ಟ್ರೈನಿಂಗ್ ಇನ್ನೂ ಹೆಚ್ಚಿಗೆ ಪಡ್ಕೋಬೇಕಾಗುತ್ತೆ.
ಪುನಃ ಟ್ರೈನಿಂಗ್ಗೆ ಬರಬೇಕು, ಪಡ್ಕೋಬೇಕು. ನೀವು ಹಾಗಾದರೆ ಒಂದೇ ಟ್ರೈನಿಂಗಲ್ಲಿ ಪಾಸ್ ಆದರೆ?
ಒಂದೇ ಟ್ರೈನಿಂಗಲ್ಲಿ ನಾವು ಬೇಸಿಕ್ ಟ್ರೈನಿಂಗ್ ಆರು ತಿಂಗಳು ಮುಗಿಸಿ ಒಂದು ಇಪ್ಪತ್ತು ದಿವಸಗಳ ಕಾಲ ರಜೆ ಮೇಲೆ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ರಜೆ ಮೇಲೆ ಕಳಿಸಿದ ತದನಂತರ ಮತ್ತೆ ನಮಗೆ ಅಡ್ವಾನ್ಸ್ ಟ್ರೈನಿಂಗ್ ಅಂತ ಹೇಳಿ ಮಾಡ್ತಾರೆ.
ಹ್ಞೂ
ಅಡ್ವಾನ್ಸ್ ಟ್ರೈನಿಂಗ್ ಇನ್ನು ಸೈ ಒಬ್ಬ ಸೋಲ್ಜರ್ಗೆ ಯಾವ ರೀತಿ ಇದು ದೇಹಕ್ಕೆ ಕೊಟ್ಟಂತಹ ಬೇಸಿಕ್ ಟ್ರೈನಿಂಗ್.
ಹ್ಞೂ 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 ಹ್ಞೂ
ಅಡ್ವಾನ್ಸ್ ಟ್ರೈನಿಂಗ್ ಅಂತ ಹೇಳಿದ್ರೆ ಒಬ್ಬ ಸೈನಿಕ ಸದೃಢ ಆಗಬೇಕಾದ್ರೆ ಯಾವೆಲ್ಲ ಅವನಿಗೆ ಒಂದು ತರಬೇತಿ ಕೊಡಬೇಕು, ವೆಪನ್ಸ್ಗಳಾಗಿರ್ಬೋದು ಅಥವಾ ಮೆಂಟಲಿ ಆಗಿರ್ಬೋದು, ಯಾವ ರೀತಿ ಅವನು ಕೆಲಸ ಮಾಡಬೇಕು ಯುದ್ಧ ಭೂಮಿಯಲ್ಲಿ, ಆ ರೀತಿಯಾದಂತಹ ಒಂದು ಟ್ರೈನಿಂಗನ್ನು ಕೊಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ. ಕೊಡಬೇಕು. ಹ್ಞೂ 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 ಹ್ಞೂ
ಮತ್ತು ಕ್ಯಾಂಪ್ ಟ್ರೈನಿಂಗ್ ಇರುತ್ತೆ.
ಹ್ಞೂ
ನಾವೇನು ಎನ್ ಸಿ ಸಿ ಅವ್ರನ್ನೆಲ್ಲ ಇಲ್ಲಿ ನೋಡಿರ್ತೀವಿ, ತಾವೆಲ್ಲ ನೋಡಿರ್ತೀರ ಸಿವಿಲಲ್ಲಿ ಎನ್ ಸಿ ಸಿ ಅವ್ರಿಗೆ ಕ್ಯಾಂಪ್ ಇದೆ ಅಂತ ಹೇಳ್ತಾರೆ.
ಹ್ಞೂ. ಹೌದು ಹೌದು. ಹ್ಞೂ
ಆ ರೀತಿ ನಮಗೆ ಒಂದು ತಿಂಗಳ ಒಂದು ಕ್ಯಾಂಪ್ ಟ್ರೈನಿಂಗ್ ಇರುತ್ತೆ.
ಹ್ಞೂ ಹ್ಞೂ.
ಅಲ್ಲಿ ಯಾವ ರೀತಿ ನಾವು ಯುದ್ಧದಲ್ಲಿ ಏನೆಲ್ಲ ಅನುಭವಿಸ್ತೀವಿ, ಯಾವ ರೀತಿ ಎಲ್ಲ ಕಷ್ಟಗಳನ್ನು ಅನುಭವಿಸ್ತೀವಿ ಅನ್ನೋದು ಆ ಆ ಟ್ರೈನಿಂಗ್ ಅಲ್ಲಿ ಹೇಳ್ಕೊಡ್ತಾರೆ.
ಹಾಂ, ಅದನ್ನು ನಿಮ್ಗೆ ಟ್ರೈನಿಂಗಲ್ಲೇ ಹೇಳ್ಕೊಡ್ತಾರೆ.
ಈ ರೀತಿಯಾದಂತಹ ಸನ್ನಿವೇಶ ಬಂದಾಗ ನಾವು ಯಾವ ರೀತಿ ಎಲ್ಲ ಸದೃಢರಾಗಿ ಹೋರಾಟ ಮಾಡಬೇಕು ಅನ್ನೋದನ್ನ ಅಲ್ಲಿ ಆ ಕ್ಯಾಂಪ್ ಟ್ರೈನಿಂಗ್ ಅಂತ ಇರುತ್ತೆ.
ಹ್ಮ್ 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 ಹ್ಮ್
ಅಲ್ಲಿ ಎಲ್ಲ ರೀತಿಯಾದಂತಹ ಯುದ್ಧ ಯುದ್ಧ ಭೂಮಿಯಲ್ಲಿ ಯಾವ ರೀತಿ ಸನ್ನಿವೇಶಗಳು ಬರುತ್ತೆ, ಈಗ ಕತ್ತಲೆ ಇರುತ್ತೆ, ಕತ್ತಲೆಯಲ್ಲಿ ನಾವು ಎನಿಮಿನ ಯಾವ ರೀತಿ ಅಟ್ಯಾಕ್ ಮಾಡಬೇಕು, ಮತ್ತು ಯುದ್ಧ ಭೂಮಿಯಲ್ಲಿ ನಾವು ಯಾವುದೇ ರೀತಿಯಾದಂಥ ಸದ್ದು ಮಾಡಬಾರ್ದು.
ಹ್ಮ್ ಮಾಡಬೇಕು. ಹ್ಮ್ ಹೌದು.
ಸದ್ದು ಮಾಡಿದಾಗ ಒಂದು ಟಿಫನ್ ಓಪನ್ ಮಾಡಿದ್ರು ಆ ಸದ್ದು ಎಷ್ಟೋ ದೂರಕ್ಕೆ ದುಶ್ಮನ್ಗಳಿಗೆ ಗೊತ್ತಾಗುತ್ತೆ.
ಹ್ಮ್ ಹಾಂ ಹೌದು.
ಆ ರೀತಿಯಾದಂತಹ ಒಂದು ಕಲೆನ ಕಲಿಸ್ಕೊಡ್ತಾರೆ.
ಹ್ಮ್
ಯಾವ ರೀತಿ ಶಬ್ದ ಒಂದು ಸ್ಪೂನ್ ಬಿದ್ರೂ ಅದು ರಾತ್ರಿ ನೀವು ನೋಡಿ ಎಲ್ಲ ನಿಶಬ್ದವಾಗಿರ್ಬೇಕಾದ್ರೆ ಏನಾದರೂ ಒಂದು ಸೌಂಡ್ ಬಂದರೆ ಸಣ್ಣ ಸೌಂಡ್ ಇರುತ್ತೆ, ಅದು ಎಷ್ಟೋ ದೂರಕ್ಕೆ ಕೇಳಿಸುತ್ತೆ.
ಹ್ಮ್ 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 ಹೌದು. ಹ್ಮ್ ಹೌದು, ಕೇಳಿಸುತ್ತೆ.
ಅದೇ ರೀತಿ ಲೈಟ್ಗಳು ಹಚ್ಚಬಾರ್ದು.
ಹ್ಮ್
ನಾವು ಯಾವ ರೀತಿ ಆ ಯುದ್ಧ ಭೂಮಿಯಲ್ಲಿ ವ್ಯವಸ್ಥಿತವಾಗಿ ಒಂದು ಎನಿಮಿಯನ್ನ ಎದುರಿಸಬೇಕು ಅನ್ನೋದು ಟ್ರೈನಿಂಗ್ ಪೀರಿಯಡಲ್ಲೇ ಹೇಳ್ಕೊಡ್ತಾರೆ.
ಹ್ಮ್ ಎಲ್ಲನೂ ಹೇಳ್ಕೊಡ್ತಾರೆ.
ಅದರ ಅದಕ್ಕೆ ಯಾವ ರೀತಿಯಾದಂತಹ ಉಪಕರಣಗಳ ಬಳಸಬೇಕು, ಯಾವ ರೀತಿಯಾದಂತಹ ನಾವು ಅನಲೈಸ್ ಹೆಂಗ್ ಮಾಡಬೇಕು, ಒಬ್ಬ ಸೈನಿಕ ಆ ಕಡೆಯಿಂದ ಬರಬೇಕಾದ್ರೆ ಅವನೇ ಯಾವ ರೀತಿ ಕಾರ್ಯಚಟುವಟಿಕೆಗಳು ಮಾಡ್ತಾನೆ, ಯಾವ ರೀತಿ ನಾವು ಕಂಡುಹಿಡಿಬೇಕು, ಯಾವ ರೀತಿ ನಾವು ಅಟ್ಯಾಕ್ ಮಾಡಬೇಕು ಅನ್ನೋದನ್ನೆಲ್ಲ ಇಲ್ಲಿ ತಿಳಿಸ್ಕೊಡ್ತಾರೆ,
ಹ್ಮ್ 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 ಎಲ್ಲವನ್ನು ಟ್ರೈನಿಂಗ್ ಪೀರಿಯಡಲ್ಲಿ ನೀವು ಅರ್ಧ ಎಲ್ಲ ಕೆಲಸಗಳನ್ನು ತಿಳ್ಕೊಂಡಿರ್ತೀರಿ.
ತಿಳ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಸೊ ಅದೇ ರೀತಿ ಸರ್, ಟ್ರೈನಿಂಗ್ ಪೀರಿಯಡನ್ನು ಮುಗಿಸ್ತೀರಿ. ಮುಗಿಸಿ ಆದ ನಂತರ ಪೋಸ್ಟಿಂಗ್ ಅಂತ ಹಾಕ್ತಾರೆ.
ಖಂಡಿತ
ತಮಗೆ ಯಾವ ಭಾಗದಲ್ಲಿ ಮೊದಲು ಪೋಸ್ಟಿಂಗ್ಗೆ ಹಾಕಿದ್ರು?
ಇದು ಈ ಟ್ರೈನಿಂಗ್ ವ್ಯವಸ್ಥೆ, ಇದು ನಾನು ಏನು ಹೇಳಿದೆ ನಿಮಗೆ ಅಡ್ವಾನ್ಸ್ ಟ್ರೈನಿಂಗ್ ಅಂತ ಹೇಳಿ, ಅದು ಮುಗಿದ ನಂತರ ನಮಗೆ ಒಂದು ಕಸಂ ಪೀರಿಯಡ್ ಅಂತ ಹೇಳಿ ಹೇಳ್ತಾರೆ. ನಾವು ಕಸಂ ಪೀರಿಯಡ್ ಅಂತ ಹೇಳಿದ್ರೆ ಇನ್ನು ಹಿಂದಿ ಹೊರಡೋದು ಕಸಂ ಪೀರಿಯಡ್ ಅಂತ ಹೇಳಿ, ಅದು ಒಂದು ಪೀರಿಯಡ್.
ಕಸಂ ಪೀರಿಯಡ್ ಅಂತ ಹೇಳಿದರೆ? ಹ್ಮ್ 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 ಹ್ಮ್
ನಾವು ಪ್ರತಿಜ್ಞಾವಧಿ ಅಂತ ಹೇಳಿ ಈಗ ನೀವು ನೋಡಿರ್ತೀರ, ಯಾರದೇ ಒಂದು ಸರ್ಕಾರಿ ನೌಕರಿ ಆಗಿರ್ಬೋದು ಅಥವಾ ರಾಜಕೀಯ ವ್ಯಕ್ತಿಗಳು ಪ್ರಮಾಣ ವಚನವನ್ನ ಸ್ವೀಕರಣೆ ಮಾಡ್ತಾರೆ, ಅವರು ಬೈಬಲ್ ಮೇಲೆ ಇವ್ರ ಮೇಲೆ ಅದ ಮೇಲೆ ಎಲ್ಲ ಮಾಡ್ತಾರೆ.
ಹೌದು. ಪ್ರಮಾಣ ವಚನ. ಹ್ಮ್ ಹ್ಮ್ ಹೌದು.
ಅದೇ ರೀತಿ ನಮಗೂ ಪ್ರಕ್ರಿಯೆ ಇದೆ, ಅದು ಹೆಸರು ಕಸಂ ಪೀರಿಯಡ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಕಸಂ ಪೀರಿಯಡ್ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಮೂರು ನಮ್ಮ ಗ್ರಂಥಗಳು ಏನು ಪವಿತ್ರ ಗ್ರಂಥಗಳಿದೆ, ಆ ಗ್ರಂಥಗಳನ್ನ ಮೇಲೆ ನಮ್ಮ ಕೈಯನ್ನ ಹಿಡಿಸಿ ಒಂದು ಪ್ರತಿಜ್ಞೆಯನ್ನ ಮಾಡ್ತಾರೆ.
ಹ್ಮ್ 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 ಹ್ಮ್
ಏನಪ್ಪಾ ಅಂತ ಹೇಳಿದ್ರೆ, ನಾವು ಭೂಮಿ ಮೇಲೆ ಆಗಲಿ ಅಥವಾ ಆಕಾಶದಲ್ಲಾಗಲಿ ಜಲದಲ್ಲಾಗಲಿ ನಾವು ಎಲ್ಲೇ ಹೋದರೂ ನಾವು ನಮ್ಮ ಪ್ರಾಣ ಹೋದರೂ ಪರವಾಗಿಲ್ಲ, ಶತ್ರುವನ್ನ ಹೊಡೆದೋಡಿಸ್ಬೇಕು, ನಮ್ಮ ದೇಶವನ್ನ ಕಾಪಾಡಬೇಕು ಅನ್ನೋದನ್ನ ಅಲ್ಲಿ ನಮ್ಮಲ್ಲಿ ಪ್ರಮಾಣ ವಚನವನ್ನ ಕಸಂ ಪೀರಿಯಡ್ ಅಲ್ಲಿ ತಗೊಳ್ತಾರೆ.
ಹ್ಮ್ ದೇಶ ರಕ್ಷಣೆ. ಹಾಂ, ಹೊಡೆದೋಡಿಸ್. ಹ್ಮ್ ಹ್ಮ್
ಅದರಿಂದನೇ ನಾವು ಏನು ಸೈನಿಕ ಅದ್ರ ಮೇಲೆ ಹಣೆ ಇಟ್ಟು ಆ ಪ್ರತಿಜ್ಞೆಯನ್ನ ಮಾಡ್ತಾನೆ, ಅದೇ ರೀತಿ ನಡ್ಕೊಳ್ತಾನೆ.
ಹ್ಮ್
ಯುದ್ಧ ಭೂಮಿಯಲ್ಲಿ ಯಾಕೆ ಅವನು ಸತ್ತು ಆ ಭಾರತಾಂಬೆಯ ಫ್ಲಾಗನ್ನ ಹತ್ಕೊಂಡ್ ಬರ್ತಾನಂದ್ರೆ ಇದೇ ಕಾರಣ.
ಹ್ಮ್ ಹ್ಮ್ ಇದೇ ಕಾರಣ.
ಅವರ ಪ್ರತಿಜ್ಞೆ ಮಾಡಿರ್ತಾರೆ, ಆ ಪ್ರತಿಜ್ಞೆಗೆ ಅವರು ನಡ್ಕೋತಾರೆ ಸೈನಿಕರು.
ಹ್ಮ್ ಸೊ ಒಂದು ಪ್ರತಿಜ್ಞೆ ಅನ್ನೋದು ಅವರ ಎಷ್ಟೋ ವರ್ಷದ ಒಂದು ಸೇವೆಗೆ ಕಾರಣ ಅಂತಾನೆ, ಮುಖ್ಯ ಕಾರಣ ಅಂತ ಹೇಳ್ಬೋದು.
ಖಂಡಿತ
ಅಲ್ವಾ? ಸೊ ಅದೇ ರೀತಿ ತಾವು ಮೊದಲು ಮೊದಲ ದಿನದ ಅನುಭವ ಯಾವ ರೀತಿ ಇತ್ತು ತಮಗೆ ಈ ಪೋಸ್ಟಿಂಗ್ನಲ್ಲಿ, ಪೋಸ್ಟಿಂಗ್ ಆದ ನಂತರ?
ನನಗೆ ಮೊದಲನೇ posting five Madras the battalion ಅಂತ ಹೇಳ್ತಾರೆ. ಫೈವ್ ಮದ್ರಾಸ್, ನಾನು ಮದ್ರಾಸ್ ರೆಜಿಮೆಂಟು ಇದು. ನಾನು ಒಂದಷ್ಟು ನಮ್ಮ ಮದ್ರಾಸ್ ರೆಜಿಮೆಂಟಿನ ಬಗ್ಗೆ ಒಂದು ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಖಂಡಿತ ಹೇಳಿ.
ಮದ್ರಾಸ್ ರೆಜಿಮೆಂಟ್ ಅಂತ ಹೇಳಿದ್ರೆ ನಮ್ಮ ಭಾರತ ದೇಶದ ದಕ್ಷಿಣ ಪ್ರಾಂತದಲ್ಲಿ ಯಾರು ರಾಜರಿದ್ರು, ನಮ್ಮ ಮೈಸೂರು ಇನ್ಫೆಂಟ್ರಿ ಅಂತ ಇತ್ತು, ಮೈಸೂರು ಫೋರ್ಸ್ ಅಂತ ಇತ್ತು. ತಮಗೆಲ್ಲ ಗೊತ್ತಿದೆ, ಇತಿಹಾಸದಲ್ಲಿ ಓದಿರ್ತೀರ. ಆ ಮೈಸೂರು ಇನ್ಫೆಂಟ್ರಿ ಅನ್ನೋದು ನಮ್ಮ ಕರ್ನಾಟಕದ ನಾಲ್ವಡಿ ಕೃಷ್ಣರಾಜ ಒಡೆಯವರ ಒಂದು ಸೈನ್ಯ. ಏನು ನಾವು ಅವತ್ತು ಹೀಟಿಗಳಲ್ಲಿ ಯುದ್ಧ ಮಾಡ್ತಿದ್ವಿ, ಹೀಟಿ ಇಟ್ಕೊಂಡಿದ್ವಿ, ಅದು ಇಟ್ಕೊಂಡು ನಾವು ಯುದ್ಧ ಮಾಡಿದಂಥವ್ರು. ಆ ಮೈಸೂರು ಇನ್ಫೆಂಟ್ರಿ ಬೆಟಾಲಿಯನ್ ನಮ್ಮ ಕರ್ನಾಟಕದ ಮೈಸೂರು ಪ್ರಾಂತವಾಗಿತ್ತು ಇದು. ಮತ್ತೆ ಪಕ್ಕದ ನಾಡಾದ ಕೇರಳ ಇದೆ, ಅಲ್ಲಿ ಟ್ರಾಂಕೂರ್ ಫೋರ್ಸ್ ಅಂತ ಇತ್ತು. ಟ್ರಾಂಕೂರ್ ಮಹಾರಾಜರು, ಟ್ರಾಂಕೂರ್ ಮಹಾರಾಜರು ಅಂತ ಕರೀತಾರೆ ಅವ್ರನ್ನ. ಈಗಲೂ ಇದ್ದಾರೆ, ಆ ಸಂಸ್ಕೃತಿ ಇದೆ. ನಾವು ಏನು ಇವತ್ತು ಹೆದುವೀರ್ ಕೇಳ್ತಿ ನೋಡ್ತಿದ್ದೀವಿ, ಆ ವಂಶ ಈಗಲೂ ಇದೆ. ಮತ್ತೆ ತಮಿಳ್ನಾಡಲ್ಲಿ ಪಾಳಯಂ ಕೊಟ್ಟೈ ಪಟಾಳಂ ಅಂತ ಇತ್ತು. ತಾವೆಲ್ಲ ಕೇಳಿರ್ತಿರೋ ಇಲ್ಲೋ ಗೊತ್ತಿಲ್ಲ, ಇತಿಹಾಸ ಪುಟಗಳಲ್ಲಿ ಇದೆ ಅದು. ಮತ್ತೆ ಈ ಕಡೆ ನಾವು ಆಂಧ್ರಾಗ ಹೋದ್ರೆ ವಿಜಯನಗರ ಸಾಮ್ರಾಜ್ಯ ಇತ್ತು. ಏನು ನಾವು ಸ್ವತಂತ್ರ ಪಡೆದ ನಂತರ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಇವೆಲ್ಲನೂ ಸಹ ರಾಜ ಪರಂಪರೆ ಏನಿತ್ತು ಅದು ಅಳಿಸಿ ಹೋಯ್ತು. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂತು. ಆ ವ್ಯವಸ್ಥೆ ಬಂದಾಗ ಏನು ಈ ಸೇನೆಗಳಿತ್ತು ಇವೆಲ್ಲನೂ ಒಟ್ಟುಗೂಡಿಸಿ ಆಯಾ ಪ್ರಾಂತಕ್ಕೆ ಏನು ರಾಜ ಮಹಾರಾಜರುಗಳಿದ್ರು ಆ ಸೇನೆಯಲ್ಲಿದ್ದಂತಹ ಸೈನಿಕರನ್ನ ಒಂದು ರೆಜಿಮೆಂಟನ್ನು ಮಾಡಿದ್ರು. ಆ ರೀತಿ ನಮ್ಮ ಕರ್ನಾಟಕ, ಆಂಧ್ರ, ತಮಿಳುನಾಡು ಮತ್ತು ಕೇರಳ ಈ ನಾಲ್ಕು ಪ್ರಾಂತ್ಯಗಳನ್ನು ಮದ್ರಾಸ್ ರೆಜಿಮೆಂಟ್ ಅಂತ ಹೇಳಿ ಮಾಡಿದ್ರು. ಅದು ಇನ್ಫೆಂಟ್ರಿ ಬೆಟಾಲಿಯನ್. ಇವರು ಇನ್ಫೆಂಟ್ರಿ ಬೆಟಾಲಿಯನ್ ಅಂತ ಹೇಳಿದ್ರೆ ಇವರು ಮುಂಚೂಣಿಯಲ್ಲಿ ಯಾವುದೇ ಯುದ್ಧವನ್ನ ಮಾಡಬೇಕಾದ ಸಂದರ್ಭ ಬಂದಾಗ ಬೇರೆ ಬೇರೆ ರೀತಿಯಾದಂತಹ ರೆಜಿಮೆಂಟ್ಗಳಿದೆ. ನೀವು ಕೇಳಿರ್ತೀರ, ಆರ್ಟಿಲರಿ ರೆಜಿಮೆಂಟ್ ಇದೆ, ಆರ್ಮಿ ಸಪ್ಲೈ ಕೋರ್ ಇದೆ, ಮತ್ತೆ ಪಾರಾ ರೆಜಿಮೆಂಟ್ ಅಂತ ಇದೆ. ಈ ರೀತಿಯಾದಂತಹ ಅನೇಕ ರೆಜಿಮೆಂಟ್ಗಳಿದೆ. ಆದ್ರೆ ಈ ಇನ್ಫೆಂಟ್ರಿ ಬೆಟಾಲಿಯನ್ಸ್ ಅಂತ, ಇನ್ಫೆಂಟ್ರಿ ರೆಜಿಮೆಂಟ್ಸ್ ಅಂತ ಏನು ಹೇಳ್ತೀವಿ ನಾವು, ಈಗ ರಜಪೂತನ ರೈಫಲ್ಸ್ ಇರ್ಬೋದು, ಮರಾಠ ಲೈಟ್ ಇನ್ಫೆಂಟ್ರಿ ಇರ್ಬೋದು, ಆ ರೀತಿಯಾದಂತಹ ನಮ್ದು ಮದ್ರಾಸ್ ರೆಜಿಮೆಂಟ್ ಅಂತ ಇರ್ಬೋದು. ಇದು ಈ ಈ ರೆಜಿಮೆಂಟ್ಗಳಿಗೆ ಒಂದು ಇತಿಹಾಸ ಇದೆ. ಯಾಕೆ ಇತಿಹಾಸ ಇದೆ ಅಂತ ಹೇಳಿದ್ರೆ, ಇವರೆಲ್ಲಾನು ಯುದ್ಧಗಳನ್ನ ಮಾಡಿ ಪಳಗಿ ಬಂದಂತಹ ಒಂದು ಸೈನ್ಯ ಇದು. ಅದೇ ರೀತಿ ನಮ್ದು ಮೈಸೂರು ಇನ್ಫೆಂಟ್ರಿ ಫೋರ್ಸ್, ಮೈಸೂರು ಮಹಾರಾಜರ ಹಿಂದೆಗಡೆ ಏನಿತ್ತು ಸೈನ್ಯ, ಆ ಸೈನ್ಯವನ್ನ ಹೊಂದದಂತಹ ನಮ್ಮ ಮದ್ರಾಸ್ ರೆಜಿಮೆಂಟು. ಇವರು ಎರಡನೇ ಮಹಾಯುದ್ಧದಲ್ಲಿ ಏನು ಪಾರ್ಟಿಸಿಪೇಟ್ ಮಾಡಿದ್ರು ಅವರೆಲ್ಲ ಈಗಲೂ ಇದ್ದಾರೆ ನಮ್ಮ ರೆಜಿಮೆಂಟ್ನಲ್ಲಿ, ಈಗಲೂ ಇದ್ದಾರೆ, ಈಗೂ ಕಾಣಿಸ ಕಾಣ್ಲಿಕ್ಕೆ ಸಿಗ್ತಾರೆ ನಮಗೆ.
ಸೊ ಈ ರೀತಿಯಾದಂತಹ ಒಂದು ಇನ್ಫೆಂಟ್ರಿ ಬೆಟಾಲಿಯನ್ನಲ್ಲಿ ನಾನು ಟ್ರೈನಿಂಗ್ ಎಲ್ಲ ಮುಗಿಸಿ ನನ್ನ ಫ ಮೊದಲನೇ ಪೋಸ್ಟಿಂಗು ಡಲೌಸಿ ಅಂತೇಳಿ, ತಾವೆಲ್ಲ ಕೇಳಿರ್ತೀರ, ಹಿಮಾಚಲ್ ಪ್ರದೇಶ ಚಂಬಾ ಸೆಕ್ಟರ್ ಅಂತೇಳಿ ಬರುತ್ತೆ.
ಹ್ಞೂ
ಅದು ಪಠಾನ್ಕೋಟ್, ಪಂಜಾಬಿನ ಪಠಾನ್ಕೋಟಿಂದ ಒಂದು ಮೂರು ತಾಸುಗಳ ಜರ್ನಿ.
ಹ್ಞೂ
ಅಲ್ಲಿ ನನ್ನ ಮೊದಲನೆಯ posting five Madras the Madras regiment ಅಂತ ಹೇಳಿ ಅಲ್ಲಿಗೆ ನಾನು ಪೋಸ್ಟ್ ಆಗ್ತಿದ್ದೇನೆ.
ಹ್ಞೂ ಹ್ಞೂ
ಅಲ್ಲಿ ನಾನು ಪೋಸ್ಟ್ ಆದಂತಹ ಸಮಯದಲ್ಲಿ ಡಿಸೆಂಬರ್ ಸಮಯ ಇರುತ್ತೆ.
ಹ್ಞೂ
ಆ ಸಮಯದಲ್ಲಿ ಅಲ್ಲಿ ನಮ್ಮ ಹಿಮ ಬೀಳುತ್ತೆ. ಹಿಮ ಅಂದರೆ ಮಂಜು, ಮಂಜುಗಡ್ಡೆಗಳು.
ಹಿಮ, ಹಾಂ, ಮಂಜುಗಡ್ಡೆ, ಹಾಂ,
ಅಲ್ಲಿ ಆ ಹಿಮದಲ್ಲೇ ನಾವು ಒಂದು ವರ್ಷಗಳ ಕಾಲ ಅಲ್ಲಿ ಸೇವೆಯನ್ನು ಸಲ್ಲಿಸ್ತಿರ್ತೀನಿ.
ಸಲ್ಲಿಸಿದ್ರಿ ಸರ್. ಅದೇ ರೀತಿ ನಾವು ಕೇಳಿದ ಪ್ರಕಾರ ಅಂತ ಹೇಳಿದರೆ, ಈಗ ಚೈನಾ ಬಾರ್ಡರಲ್ಲಿದ್ದಾಗ ಏನು ವೆಪನ್ಸ್ಗಳನ್ನು ಯೂಸ್ ಮಾಡಲ್ಲ, ಕಾಶ್ಮೀರದಲ್ಲಿದ್ದಾಗ ವೆಪನ್ಸ್ಗಳನ್ನು ಅಥವಾ ಫೈರಿಂಗ್ಗಳನ್ನು ಮಾಡ್ತಾರೆ ಅಂತೇಳಿ ಸರ್. ಸೊ ಇದು ಯಾಕೆ ಈ ಥರ ಒಂದು?
ಅದನ್ನು ನಾನು ಹೇಳಿದ್ದು ಲೈನ್ ಆಫ್ ಕಂಟ್ರೋಲ್ ಬೇರೆ, ಲೈನ್ ಆಫ್ ಆ್ಯಕ್ಚುಯಲ್ ಕಂಟ್ರೋಲ್ ಬೇರೆ.
ಹ್ಞೂ ಹ್ಞೂ
ಅಲ್ಲಿ ಶಸ್ತ್ರಾಸ್ತ್ರಗಳನ್ನು ಉಪಯೋಗಿಸೋದು ಅದು ಅಲ್ಲಿ ಉಪಯೋಗಿಸುವಂತಿಲ್ಲ, ಒಪ್ಪಂದ ಇಲ್ಲ.
ಹ್ಞೂ ಒಪ್ಪಂದ ಒಪ್ಪಂದ ಹ್ಞೂ ಹ್ಞೂ ಹ್ಞೂ
ಇದು ಆ ರೀತಿ ಅಲ್ಲ, ನಾವು ಇದು ಲೈನ್ ಆಫ್ ಕಂಟ್ರೋಲ್, ಯಾರು ಬೇಕಾದರೂ ಇಲ್ಲಿ ಆ ಕಂಟ್ರೋಲನ್ನು ಮೀರಿ ಹೋಗ್ಬೋದು.
ಹ್ಞೂ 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 ಆ ಒಂದು ಕಾರಣಕ್ಕಾಗಿ.
ಈಗ ಚೈನಾನು ನೀವು ಅದೇ ಆ ಒಂದು ಕಾರಣಕ್ಕೆ ಅವರೆಲ್ಲ ನೋಡಿ ಕೈಯಲ್ಲಿ ಬಂದು ಇದು ಮಾಡ್ತಾರೆ. ಈಗ ರೀಸೆಂಟಾಗಿ ಅವರು ಒಂದು ಮುಳ್ಳನ್ನು ಒಂದು ಮರಕ್ಕೆ ಮುಳ್ಳು ತಂತಿಯನ್ನು ಸುತ್ತಕೊಂಡು ನಮ್ಮ ಸೈನಿಕರಿಗೆ ಹೊಡೆದು ಸಾಯಿಸಿದ್ರು.
ಹ್ಞೂ ಹ್ಞೂ ಹೌದು
ಅದರ ಪ್ರತಿಯಾಗಿ ನಮ್ಮ ಸೈನಿಕರು ಅವ್ರನ್ನ ನಲ್ವತ್ತು, ನಮ್ಮ ಸೈನಿಕರಾದ್ರೆ ಅವರು ನೂರು ಜನ ಸತ್ತರು.
ಹೌದು
ಅಷ್ಟು ಬಲಿಷ್ಠವಾಗಿದೆ ನಮ್ಮ ಸೇನೆ. ಇವತ್ತು ಏನು ನಾವು ನಾವು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಾವು ಸೋಲನ್ನು ಒಪ್ಕೊಂಡ್ವಿ.
ಹ್ಞೂ
ನಾವು ಸೋಲು ಸೇನೆ ಒಪ್ಕೊಳ್ಳಿಲ್ಲ, ಯಾರೋ ಒಬ್ಬ ರಾಜಕಾರಣಿ ತಪ್ಪಿನಿಂದ ಆ ಆ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಈಗ ಚೈನಾ ಅದೇ ರೀತಿಯಾದಂತಹ ಒಂದು ಚಿಂತನೆಯಲ್ಲೇ ಇದೆ. ಆದರೆ ಇಲ್ಲಿ ಸೇನೆನೂ ಬಲಿಷ್ಠವಾಗಿದೆ, ಆಯುಧಗಳು ಬಲಿಷ್ಠವಾಗಿದೆ, ರಾಜಕೀಯ ತಂತ್ರಗಳು ಬಲಿಷ್ಠವಾಗಿದೆ.
ಬಲಿಷ್ಠವಾಗಿ.
ಫಾರಿನ್ ಪಾಲಿಸಿ ಈಗ ತುಂಬ ಸ್ಟ್ರಿಕ್ಟ್ ಇದೆ ನಮ್ಮ ದೇಶದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಫಾರಿನ್ ಪಾಲಿಸಿ ಅಷ್ಟೇ, ರಾಜಕೀಯ ವ್ಯವಸ್ಥೆಗಳು ತಾವೆಲ್ಲ ನೋಡಿದ್ದೀರಾ, ಮೋದಿ ಯಾವ ರೀತಿ ಕಠಿಣ ನಿರ್ಧಾರಗಳನ್ನ ತೆಗಿತಾರೆ.
ಹ್ಞೂ ಹೌದು,
ಹಮ್ ಗುಸ್ಕೆ ಮಾರಂಗೆ ಅಂತ ಹೇಳ್ತಾರೆ. ನೀವು ಒಬ್ಬನ ಹೊಡೆದ್ರೆ ನಾವು ನೂರು ಜನನೂ ಹೊಡಿತೀವಿ ಅಂತ ಹೇಳ್ತೀವಿ.
ಹೊಡಿ.
ಇವತ್ತು ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ ನಾವು ಬಲಿಷ್ಠವಾಗಿದ್ದೀವಿ. ಇವತ್ತು ನಾವು ಪ್ರಪಂಚಕ್ಕೆ ಒಬ್ಬ ಶ್ರೇಷ್ಠ ನಾಯಕನನ್ನ ಹೊಂದಿದ್ದೀವಿ. ನಾವು ಯಾರಿಗೂ ಭಯ ಬೀಳ್ತಾ ಇಲ್ಲ. ನಾವು ನಮ್ಮ ಸೈನ್ಯ ಸದೃಢವಾಗಿದೆ. ನಾವು ಯಾವುದೇ ಒಂದು ಕ್ಲಿಷ್ಟಕರ ಪರಿಸ್ಥಿತಿಯಲ್ಲೂ ನಾವು ರಾಜಿಯಾಗೋ ಮಾತಿಲ್ಲ ಅಂತೇಳಿ ಸಂದೇಶಗಳು ಹೋಗ್ತಾ ಇದೆ.
ಖಂಡಿತ ಸರ್. ಸೊ ಅದೇ ರೀತಿ ಸರ್, ತಾವು ಮತ್ತೆ ಬೇರೆ ಯಾವ ಯಾವ ಭಾಗಗಳಲ್ಲಿ ಸೇವೆಯನ್ನು ಸಲ್ಲಿಸಿದ್ರಿ?
ನಾನು ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷಗಳ ಕಾಲ ನಾನು ಕಾಶ್ಮೀರಲ್ಲಿದ್ದೆ.
ಹ್ಞೂ ಕಾಶ್ಮೀರದಲ್ಲೇ ಜಾಸ್ತಿ.
ಕಾಶ್ಮೀರದಲ್ಲೇ ಆ ಭಾಗದಲ್ಲೇ ಜಾಸ್ತಿ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಹೈದರಾಬಾದಲ್ಲಿ ಒಂದು ವರ್ಷ ಇದ್ದೆ.
ಹ್ಞೂ
ರಾಜಸ್ಥಾನಲ್ಲಿ ಒಂದು ವರ್ಷಗಳ ಕಾಲ ಸರ್ವಿಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಮತ್ತು ಟ್ರೈನ್ ನಮ್ಮ ಟ್ರೈನಿಂಗ್ ಸೆಂಟರ್ ಆದಂತಹ ಅಲ್ಲೂ ಸಹ ಒಂದು ಮೂರು ವರ್ಷಗಳ ಕಾಲ ಸೇವೆ ಮಾಡಿದೆ.
ಹ್ಞೂ
ಕಡೆಯದಾಗಿ ನಾನು ಒಂದು ಭಾರತೀಯ ಶಾಂತಿ ಸೇನೆಯ ಒಂದು ಅಂಗವಾಗಿ ಏಯ್ಟೀನ್ ಮದ್ರಾಸ್ the Madras regiment ಅಂತ ಹೇಳ್ತಾರೆ, ಏಯ್ಟೀನ್ ಮದ್ರಾಸ್.
ಹ್ಞೂ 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 ಹ್ಞೂ
ಅದರ ಜೊತೆಯಲ್ಲಿ ನಾನು ಕಾಂಗೋದಲ್ಲಿ ಸರ್ವಿ ಡೆಮೋ ರಿಪಬ್ಲಿಕ್ ಕಾಂಗೋ ಅಂತ ಏನು ಹೇಳಿದೆ, ಸೌತ್ ಆಫ್ರಿಕನ್ ಕಂಟ್ರಿ, ಅಲ್ಲಿ ಒಂದು ಸೇವೆಯನ್ನು ಸಹ ನಾನು ಮಾಡಿದ್ದೇನೆ.
ಹ್ಞೂ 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 ಸೊ ಕಾಂಗೋ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಿ?
ಅದು ಒಂದು ಯು ಎನ್ ಹಂಡ್ರಲ್ಲಿ ಬರುವಂತಹ ಒಂದು ದೇಶ. ಆ ದೇಶಕ್ಕೆ ನಾವು ಅಲ್ಲಿ ಯು ಎನ್ ಹಂಡ್ರಲ್ಲಿ ಯಾವ್ಯಾವ ದೇಶಗಳು ಇರುತ್ತೆ ಅವರೆಲ್ಲನೂ ಒಂದು ಭಾಗವಾಗಿ ಅಲ್ಲಿ ಕೆಲಸ ಮಾಡುವಂಥದ್ದು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿನ ವ್ಯವಸ್ಥೆಯನ್ನು ಯಾವ ರೀತಿ ಇಟ್ಕೋಬೇಕು ಅಂತ ಹೇಳಿ, ಈಗ ಏನು ಅಫ್ಘಾನಿಸ್ತಾನಲ್ಲಿ ನೀವು ನೋಡಿದ್ರಿ ಯು ಎನ್ ಅಂಡ್ರಲ್ಲಿ ಇತ್ತದು, ಈಗ ಅವರು ಫ್ರೀ ಮಾಡಿದ್ರು.
ಹ್ಞೂ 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 ಹೌದು. ಹ್ಞೂ
ಫ್ರೀ ಮಾಡಿದಾಗ ಈಗ ಏನು ಅಲ್ಲಿ ತಾಲಿಬಾನ್ಸ್ ಬಂದು ಅಟ್ಯಾಕ್ ಮಾಡಿ ಹಿಡ್ಕೊಳ್ತಿದೆ, ಅದೇ ರೀತಿಯಾದಂಥ ಪರಿಸ್ಥಿತಿ ಅಲ್ಲಿತ್ತು.
ಹ್ಞೂ ಅಲ್ಲಿಯೂ ಇತ್ತು. ಹ್ಞೂ
ಅದಕ್ಕೆ ನಾವು ಎರಡು ಕ ಎಲ್ಲ ಭಾಗವನ್ನು ಆ ಕಂಟ್ರಿ ಆ ದೇಶವನ್ನು ಶಾಂತಿಯುತವಾಗಿ ನಡೆಸೋದಕ್ಕೆ ನಾವೆಲ್ಲರೂ ಒಂದು ಭಾಗವಾಗಿ ಅಲ್ಲಿ ಕಾರ್ಯಪ್ರಗತಿಯನ್ನು ಮಾಡಬೇಕಾಗಿರುತ್ತೆ.
ಹ್ಞೂ ಹ್ಞೂ ಮಾಡಿದ್ರಿ. ಅಲ್ಲಿ ಎಷ್ಟು ಸಮಯಗಳ ಕಾಲ
ಅಲ್ಲಿ ಒಂದು ಸುಮಾರು ಒಂದು ಏಳು ತಿಂಗಳ ಕಾಲ ಸೇವೆಯನ್ನು ಸಲ್ಲಿಸಿದೆ.
ಹ್ಞೂ ಹ್ಞೂ ಸೇವೆಯನ್ನು ಸಲ್ಲಿಸಿದ್ರಿ. ಸರ್, ತಾವು ಆಗ ಹೇಳಿದ್ರಿ ಕಾಶ್ಮೀರದಲ್ಲಿ ತುಂಬ ವರ್ಷಗಳ ಕಾಲ ಇದ್ರಿ, ಅದೇ ರೀತಿ ರಾಜಸ್ಥಾನಲ್ಲೂ ಮಾಡಿದ್ರಿ ಅಂತ ಹೇಳಿದ್ರಿ. ಸೊ ವಾತಾವರಣದಲ್ಲಿ ರಾಜಸ್ಥಾನ ಅಂತ ಹೇಳಿದರೆ ತುಂಬ ಬಿಸಿಲಿರುತ್ತೆ, ಕಾಶ್ಮೀರ ಅಂದರೆ ತುಂಬ ಚಳಿ ಇರುತ್ತೆ. ಸೊ ಹೇಗೆ ಒಗ್ ಹೇಗೆ ಒಗ್ಗಿಕೊಳ್ತಾ ಇದ್ರಿ ವಾತಾವರಣಕ್ಕೆ?
ಅದು ಒಬ್ಬ ಸೈನಿಕ ಅಂತ ಹೇಳಿದ್ರೆ ಅದಕ್ಕೆಲ್ಲ ಯಾವುದೇ ರೀತಿಯಾದಂಥ, ನಾನು ಅದನ್ನೇ ಹೇಳಿದೆ, ಒಂದು ಪ್ರತಿಜ್ಞೆ ಮಾಡಬೇಕಾದ್ರೆ ನಾವು ಅದನ್ನು ಹೇಳಿರ್ತೇವೆ, ನಾವು ಹೇಳಿ ಪ್ರತಿಜ್ಞೆ ಮಾಡಿರ್ತೀವಿ.
ಹ್ಞೂ ಹ್ಞೂ
ಯಾವುದೇ ಒಂದು ಸನ್ನಿವೇಶ ಬಂದ್ರೂ ನಾವು ದೇಶಕ್ಕಾಗಿ ನನ್ನ ಪ್ರಾಣ ಹೋದ್ರೂ ಸಹ ನಾನು ನನ್ನ ಕರ್ತವ್ಯವನ್ನು ಮೀರುವಂತಿಲ್ಲ.
ಹ್ಞೂ ಮೀರುವಂತಿಲ್ಲ.
ಅದು ಎಲ್ಲ ಸೈನಿಕರಲ್ಲೂ ಬರುವಂತಹ ಒಂದು ಇದು.
ಹ್ಞೂ ಹೌದು, ಖಂಡಿತ. ಸೊ ಅದೇ ರೀತಿ ಈ ಸೇನೆಯಲ್ಲಿದ್ದಾಗ ಫ್ಯಾಮಿಲಿಯನ್ನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ರಿ? ನೀವು ಆವಾಗಲೇ ಹೇಳಿದ್ರಿ, ಅಂದರೆ ಫಸ್ಟು ನಾನು ಈ ಸೈನ್ಯಕ್ಕೆ ಬರೋದು ಅಪ್ಪ ಅಮ್ಮನಿಗೆ ಇಷ್ಟ ಇರಲಿಲ್ಲ. ಸೊ ತದನಂತರದಲ್ಲಿ ಅಪ್ಪ ಅಮ್ಮನವರ ಪ್ರಕ್ರಿಯೆ ಪ್ರತಿಕ್ರಿಯೆ ಯಾವ ರೀತಿ ಇತ್ತು?
ಅದು ಅವ್ರಿಗೆ ಆ ಸಮಯದಲ್ಲೇ ಹಾಗನ್ನಿಸ್ತು. ಆದರೆ ಈಗ ಅವ್ರು ಹೇಳ್ತಾರೆ, ನಾನು ಸೇನೆಯಲ್ಲಿ ಸರ್ವಿಸ್ ಮಾಡಿ ನನ್ನ ಸೇವೆ ಮಾಡ್ತಿರ್ಬೇಕಾದ್ರೆ ಅವರು ಹೇಳ್ತಿರ್ತಾರೆ, ನಮಗೆ ತುಂಬ ಖುಷಿ ಆಯಿತು, ನಾಲ್ಕು ಮಕ್ಕಳಲ್ಲಿ ನೀನು ಒಬ್ಬ ದೇಶ ಸೇವಕ್ಕೆ ನೀನು ಮುಡುಪಾಗಿಟ್ಟಿದ್ದು ಈಗ ನಮಗೆ ಸಾರ್ಥಕ ಅನ್ನಿಸ್ತಿದೆ.
ಹ್ಞೂ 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 ಹೋಗಿ ಸಾರ್ಥಕ ಅನಿಸುತ್ತದೆ ಅದೇ.
ಆ ಟೈಮಲ್ಲಿ ನಾವು ಒಂದು ಪ್ರೀತಿ ವಾತ್ಸಲ್ಯಗೋಸ್ಕರ ಕಟುಬದ್ಧರಾಗಿದ್ದೀವಿ ಅಂತೇಳಿ ಈಗ ಅವರು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಸೇನೆ ಸೇರಿದ ಮೇಲೆ ನಮ್ಮ ತಾಯಿಯನ್ನು ಅವ್ರನ್ನು ಕರ್ಕೊಂಡು ಹೋಗ್ತಿದ್ದೆ, ಆವಾಗ ಹೇಳ್ತಿದ್ರು, ನಾನು ಎಲ್ಲಿ ತಪ್ಪು ಮಾಡ್ತಿದ್ನೇನೋ, ನಿನ್ನ ಹೋಗಲಿಲ್ಲ ಅಂತೇಳಿದ್ರೆ, ನಾವೆಲ್ಲಿ ನಿನ್ನ ತಡೆದ್ಬಿಟ್ಟು ನೀನು ಹೋಗಿಲ್ಲ ಅಂತೇಳಿದ್ರೆ ನಾನು ಎಲ್ಲಿ ತಪ್ಪು ಮಾಡಿಬಿಟ್ಟಿದ್ವೋ, ಒಂದು ದೇಶಕ್ಕೆ ಸೇವೆ ಮಾಡುವಂತಹ ಒಂದು ಕೆಲಸವನ್ನು ನಾವೇ ನಿನ್ನ ಕೈ ನಮ್ಮ ಕೈಯಾರೆ ಅದನ್ನು ಮೊಟಕುಗೊಳಿಸ್ತಾ ಇದ್ವಿ ಅಂತೇಳಿ ಅವ್ರು ತುಂಬ ಫೀಲ್ ಪಟ್ಟರು,
ಹ್ಞೂ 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 ಹೌದು. ಹ್ಞೂ ಹ್ಞೂ ಸೊ ಅವ್ರು ತುಂಬ ಖುಷಿಯಾಗಿದ್ದಾರೆ ಹಾಗಾದರೆ ನೀವು ಒಂದು ಸೇನೆಗೆ ಹೋಗಿದ್ದು.
ಖುಷಿಯಾಗಿದ್ದಾರೆ. ಖಂಡಿತ ಪ್ರತಿಯೊಬ್ಬ ಭಾರತ ಮಾತೆಯ ತಾಯಿ ಇಷ್ಟಪಡೋದು ಅದೇ.
ಹ್ಞೂ
ಇವತ್ತಿನ ದಿನಗಳಲ್ಲಿ ತನ್ನ ಮಗ ದೇಶ ಸೇವೆ ಮಾಡಲಿ ಅಂತೇಳಿ, ಯಾಕಂದರೆ ಅದು ಆ ಹುಟ್ಟು ಸ್ವಭಾವ ನಮ್ಮ ಭಾರತ ಸಂಸ್ಕೃತಿಯಲ್ಲೇ ಬಂದ್ಬಿಟ್ಟಿದೆ, ಪ್ರತಿಯೊಬ್ಬ ತಾಯಿಗೂ ಬಂದ್ಬಿಟ್ಟಿದೆ, ನಮ್ಮ ಮಗ ದೇಶ ಸೇವೆ ಮಾಡಲಿ, ದೇಶಕ್ಕೆ ಏನಾದರೂ ಮಾಡಲಿ ಅಂತೇಳಿ.
ಹೌದು.
ದೇಶ ಸೇವೆ ಅಂತೇಳಿ ಯಾವುದೇ ರಂಗಗಳಿರ್ಬೋದು, ಯಾವುದೇ ಒಂದು ವೃತ್ತಿ ಇರ್ಬೋದು, ಆದರೆ ದೇಶ ಪ್ರೇಮ ಅನ್ನೋದು ಯಾವುದೇ ಒಂದು, ನಾನೀಗ ಸೇನೆಯಲ್ಲಿ ಸೇರಿಬಿಟ್ಟೆ ನಾನು ಒಬ್ಬನೇ ದೇಶ ಪ್ರೇಮ ಅನ್ನೋದು ಆ ರೀತಿ ಅಲ್ಲ.
ಹೌದು. ಹ್ಞೂ ಹ್ಞೂ ಪ್ರೇಮ ಅಂತ ಅಲ್ಲ.
ದೇಶ ಪ್ರೇಮವನ್ನು ಇಲ್ಲಿ ಬೆಳೆಸ್ಕೊಂಡಂಥವ್ರು ಅವದೇ ಅವರದೇ ಆದಂತಹ ಒಂದು ಕೆಲಸಗಳಲ್ಲಿ ತೊಡಗಿಸ್ಕೊಂಡಾಗ ಮಾತ್ರ ದೇಶಭಕ್ತಿ ಅನ್ನೋದು ಬರ್ಲಿಕ್ಕೆ ಸಾಧ್ಯ.